Audio Jungle.
Gangavathi ತಾಲೂಕಿನ ಅರಳಹಳ್ಳಿಯ ಶ್ರೀ ರಾಜರಾಜೇಶ್ವರಿ ಬೃಹನ್ ಮಠದಲ್ಲಿ ಜುಲೈ 21ರಂದು ದಾಸೋಹಮೂರ್ತಿ ಪರಮ ಪೂಜ್ಯ ಶ್ರೀ ಶರಣಬಸವಾರ್ಯ ತಾತನವರ 15ನೇ ವರ್ಷದ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಜಾತ್ರಾ ಮಹೋತ್ಸವದ ಅಂಗವಾಗಿ ಜುಲೈ 1ರಿಂದ 21/7/2024ರವರೆಗೆ ಕಲಿಯುಗದ ಕಾಮಧೇನು ಕಲಬುರಗಿ ಶ್ರೀ ಶರಣಬಸವೇಶ್ವರರ ಪುರಾಣ ಪ್ರಾರಂಭಗೊಳ್ಳಲಿದ್ದು, ದಾಸೋಹ ಮೂರ್ತಿ ಶ್ರೀ ಶರಣಬಸವರ್ಯ ತಾತನವರಿಗೆ ರುದ್ರಾಭಿಷೇಕ, ಕುಂಭಾಭಿಷೇಕ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಾಮೂಹಿಕ ವಿವಾಹ, ತುಲಾಭಾರ ಕಾರ್ಯಕ್ರಮಗಳು ಜರುಗಲಿದ್ದು, ಭಕ್ತಾದಿಗಳು ಆಗಮಿಸಿ ಪೂಜ್ಯ ತಾತನವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಗವಿಸಿದ್ದೇಶ್ವರ ತಾತನವರು ಕೋರಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ಮನೆಯ ಮಗನೆಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಸಂತರನ್ನ, ಸೂಫಿಗಳನ್ನ, ಮೊಹಮ್ಮದ್ ಪೈಗಂಬರನ್ನ ಸ್ಮರಿಸಿಕೊಂಡು ನಾಡಿನ ಗಂಗಾವತಿ ತಾಲೂಕು ಅರಳಿಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬೃಹನ್ಮಠದಲ್ಲಿ ದಿನಾಂಕ 21/7/2024ರಂದು ರವಿವಾರ ಗುರುಪೂರ್ಣಿಮೆಯಂದು ದಾಸೋಹಮೂರ್ತಿ ಶಿವಸ್ವರೂಪಿಗಳಾಗಿರ್ತಕ್ಕಂಥ ಶರಣಬಸವಾರ್ಯ ತಾತನವರ 15ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಳಗಿನ ಜಾವ ತಾತನವರ ಗದ್ದಿಗೆ ರುದ್ರಾಭಿಷೇಕ, ನಂತರ ಕುಂಭಾಭಿಷೇಕ, ನಂತರ ನಾಡಿನ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ತುಲಾಭಾರ ಕಾರ್ಯಕ್ರಮ, ಸಾಮೂಹಿಕ ವಿವಾಹ, ಅನೇಕ ಧರ್ಮ ಕಾರ್ಯಗಳು ನಡೆದು ಬರ್ತಾವೆ. ಈ ನಿಮಿತ್ತವಾಗಿ ತನ್ನಿಮಿತ್ತವಾಗಿ 21 ದಿನಗಳ ಪರ್ಯಂತರವಾಗಿ ಜ್ಞಾನದಾಸೋಹವನ್ನು ಏರ್ಪಡಿಸಲಾಗಿದೆ. ದಿನಾಲು ರಾತ್ರಿ 7 ಗಂಟೆಯಿಂದ 9 ಗಂಟೆಯವರೆಗೆ ಈ ನಾಡಿನ ಕಲಿಯುಗದ ಕಾಮಧೇನು ಆಗಿರ್ತಕ್ಕಂಥ, ಬಡವರ ಬಂಧುವಾಗಿರ್ತಕ್ಕಂಥ ಕಲಬುರಗಿ ಶರಣಬಸವೇಶ್ವರರ ಪುರಾಣ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಕಾರಣ ಸರ್ವ ಸದ್ಭಕ್ತಾದಿಗಳು ಯಾವ ಪುಣ್ಯಮಯ ಕಾರ್ಯಕ್ರಮಕ್ಕೆ ಆಗಮಿಸಿ ಕೃತಾರ್ಥರಾಗಬೇಕೆಂದು ಈ ಮೂಲಕ ಸರ್ವ ಭಕ್ತರಲ್ಲಿ.